ಈಗ ಇಷ್ಟು ಧೈರ್ಯದಿಂದ ಏನೋ ಒಂದು ಫೀಡ್ಬ್ಯಾಕ್ ಕೊಡ್ತಾ ಇದೀನಿ ಅಂತಂದ್ರೆ I am sure ನಾನು ಇವಾಗ ಹೇಳಿರೋದು 100% ಇರುತ್ತೆ, ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ ಅಂತ. I am sure ಯಾರಾದ್ರೂ ಬಂದ್ರೆ ಕಲಿಯೋರಿಗೆ it's really good ಅಂತ ನಂಗೆ ಅನ್ಸುತ್ತೆ. ಹೆಂಗೂ ಸ್ಟಾರ್ಟ್ ಮಾಡ್ತೀರಾ ಅಂತಂದ್ರೆ start with some good content ಅಥವಾ ಗುಡ್ ಮೆಂಟರ್ ಅನ್ನೋ ತರ. ಇವ್ರ ಹತ್ರ ಅದೇ ಕಾನ್ಸೆಪ್ಟ್ ನ ಕೇಳಿದ್ರೆ 10 ಜನ ಕೇಳಿಸ್ಕೊಂಡ್ರೆ 10 ಜನಕ್ಕೂ ಅರ್ಥ ಆಗುತ್ತೆ.
<laughs>
ಅವ್ರ ಆತರ ಅರ್ಥ ಮಾಡಿಸ್ತಾರೆ. ನಾನ್ ಹೇಳ್ತಾ ಇರೋದು ಏನೋ ಗೊತ್ತಿಲ್ಲದೆ ಇರೋರ್ಗುನು, ಏನೋ ನನಗೇನೋ ಗೊತ್ತಿಲ್ಲ, I am a fresher ಅಂತ ಅಂದ್ರು ಟು the stock market ನೀವು ಕಲಿಬಹುದು.
ಹೇಳಿ ಮೇಡಮ್, ನಿಮ್ಮ ಪರಿಚಯ.
ನನ್ನ ಹೆಸರು ಬೇಸಿಕಲಿ ಫ್ರಮ್ ಬ್ಯಾಂಗ್ಳೂರ್ ಓನ್ಲಿ.
ಓಕೆ.
ನಾನು ಟ್ರೇಡಿಂಗ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದು ಡ್ಯೂರಿಂಗ್ ಕರೋನಾ ಟೈಮು. ಅಂದ್ರೆ ಕೆಲಸ ಜಾಸ್ತಿ ಇರ್ಲಿಲ್ಲ, ಸೊ ಟೈಮ್ ಸುಮ್ಮನೆ ವೇಸ್ಟ್ ಆಗ್ತಾ ಇತ್ತು, ಏನಾದ್ರೂ ಮಾಡ್ಬೇಕಿತ್ತು ಅಂತೇಳಿ ಸ್ಟಾರ್ಟ್ ಮಾಡಿದ್ದು. ಸೊ ಅವಾಗ ಸ್ಟಾರ್ಟ್ ಮಾಡಿದೆ ಹಂಗೆ ಸುಮ್ಮನೆ ಸುಮ್ಮನೆ ಜಸ್ಟ್ ಟೈಮ್ ಪಾಸಿಗೆ ಅಂತ.
ಹೆಂಗ್ ಸಿಕ್ತು ನಿಮ್ಗೆ ನಮ್ ಚಾನಲ್ ಅನ್ನೋದಂತೂ ಚೆನ್ನಾಗಿದೆ ಕತೆ.
ನಾವು ಯೂಶುವಲಿ ಜಸ್ಟ್ ಟ್ರೇಡ್ ಮಾಡ್ತಾ ಇದ್ವಿ, ನಾರ್ಮಲ್ ಇಂಟ್ರಾಡೇನೆ, ಮತ್ತೆ ಇನ್ವೆಸ್ಟ್ಮೆಂಟ್ಸ್ ಮಾಡ್ತೀವಿ. ಹಾಗೆ ನೋಡ್ಬೇಕಾದ್ರೆ ಒಂದಿನ ಹಂಗೆ ನಮ್ಗೆ ಸಿಕ್ಕಿದ್ದು ಯೂಟ್ಯೂಬ್ ಅಲ್ಲಿ ನಿಮ್ ಚಾನಲ್. ಹಂಗೆ ನೋಡ್ತಾ ಇದ್ವಿ ನಾವು, ಒಂದ್ ವೀಕ್ ಏನೋ ಹಂಗೆ ವಾಚ್ ಮಾಡಿದ್ವಿ. ಅಂದ್ರೆ ಚೆನ್ನಾಗಿತ್ತು ನಿಮ್ದು ಹೇಳೋ ರೀತಿ, ಮತ್ತೆ ಹೇಳ್ಕೊಡೋ ರೀತಿ. ಯಾಕೆ ಸ್ಟಾಪ್ ಲಾಸ್ ನ ಕಟ್ ಮಾಡ್ಬೇಕು ಅಂದ್ರೆ ಯೂಟ್ಯೂಬ್ ಲೈವ್ ಅಲ್ಲೇ ಹೇಳ್ತಾ ಇದ್ದು, ನಾನು ಟ್ರೈನಿಂಗ್ ದಿನ ಮಾತಾಡ್ತಾ ಇಲ್ಲ, ಯೂಟ್ಯೂಬ್ ಅಲ್ಲೇ ಕಟ್ ಮಾಡಿ ಅಂತ ಹೇಳೋದು. ಅಂದ್ರೆ ಯೂಶುವಲಿ ನಾರ್ಮಲ್ ಆಗಿ ಯೂಟ್ಯೂಬ್ ಅಲ್ಲಿ ಮಾಡೋಂತ ಕ್ರಿಯೇಟರ್ಸ್ ಅಥವಾ ಯೂಟ್ಯೂಬರ್ಸ್ ಆ ತರ ರಿಸ್ಕ್ ಯಾರು ತಗೊಂಡಿಲ್ಲ ಮಾಡ್ಬೇಕಾದ್ರೆ ಆ ತರ. ಆಮೇಲೆ ನೀವು ಮಾಡ್ಬೇಕಾದ್ರೆ OTM ಅಲ್ಲಿ ಮಾಡ್ತಿದ್ದಿದ್ದು, ಬೀಯಿಂಗ್ ಅ ಟ್ರೇಡರ್ ನಾನ್ ಮಾಡ್ತಾ ಇದ್ದಿದ್ದು ATM ನಾವ್ ಮಾಡಿಲ್ಲ ಇದುವರೆಗೂ, ಮಾಡ್ತಾ ಇದ್ದಿದ್ದು ITM. ನಮ್ ಕಾನ್ಸೆಪ್ಟ್ ITM ಅಲ್ಲಿ ಟ್ರೇಡ್ ಮಾಡ್ಬೇಕು, ಅದ್ರಲ್ಲಿ ಪ್ರಾಫಿಟ್ ಮಾಡ್ಬೇಕು. ಬಟ್ ನಿಮ್ದ್ರಲ್ಲಿ ನೋಡಿದಾಗ OTM ಅಲ್ಲಿ ನಾವು ಟ್ರೇಡ್ ಮಾಡಿದ್ದುಂಟು, ನೀವು ಮಾಡಿರೋ ಇದನ್ನ ಅದನ್ನ ಮಾಡಿ ನಾವು ಪ್ರಾಫಿಟ್ ಆಗಿದ್ದು ಉಂಟು, ನಾ ಅದನ್ನ ನಿಮ್ಗೆ ಹೇಳೋ ಇದೀನಿ. ಹಂಗಾಗಿ ಒಂದ್ಸಲ ಟ್ರಯಲ್ ಮಾಡೋಣ ಅಂತ ಹೇಳಿ ಇದ್ ಮಾಡಿದ್ದು. ಬಟ್ ಸಜೆಷನ್ ಬಂದ್ಬಿಟ್ಟು ನಮ್ಮ ಅಣ್ಣನಿಂದನೇ ಇಲ್ಲಿ ನಾನು ನಿಮ್ ಟ್ರೈನಿಂಗ್ ಜಾಯ್ನ್ ಆಗಿದ್ದು.
ಓಕೆ.
ಟ್ರೈನಿಂಗ್ ಜಾಯ್ನ್ ಆದ್ಮೇಲೆ ಕೆಲವೊಂದು ಗೊತ್ತಿರೋ ವಿಷಯಗಳನ್ನ ಪಾಲಿಶ್ಡ್ ಆಗಿ ನಮ್ಗೆ ಹೆಂಗೆ ಇನ್ನೂ ಅಂದ್ರೆ ನನಗೆ ಇನ್ನೂ ಸ್ಟಿಕ್ ಆಗೋ ತರ ಹೇಳೋದು, ಅಂದ್ರೆ ನನಗೆ ಇವಳಿಗ್ ಗೊತ್ತು ಬಿಡು ಅಥವಾ ಏನು ಮತ್ತೆ ಹೇಳೋದು ಆ ತರ ಏನು ಇಟ್ಕೊಳ್ದೆ. Is two friendly, ಮತ್ತೆ ಹೇಳ್ಕೊಡೋ ವಿಚಾರಗಳನ್ನು ಅಷ್ಟೇ ತುಂಬಾ ನಾರ್ಮಲ್ ಆಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಡ್ತಾರೆ.
ಆಡು ಭಾಷೆಯಲ್ಲಿ ಇರ್ಬೇಕು.
ಹೌದು. ಕೆಲವೊಂದು ಇವಾಗ ಇಂಗ್ಲಿಷ್ ಅಲ್ಲಿ ನಾವ್ ಏನೇನೋ ಹೇಳ್ಬೋದು, ಬಟ್ ಅದು ನಮ್ಗೆ ಅರ್ಥ ಆಗೋ ಅಂದ್ರೆ ಇವಾಗ ಕನ್ನಡ ನಮ್ಗೆ ಎಲ್ಲರಿಗೂ ಗೊತ್ತು, ಅದ್ರಲ್ಲಿ ಹೇಳಿದ್ರೆ ಹೆಂಗಿರುತ್ತೆ, ನಮ್ಗೆ ಅರ್ಥ ಆಗೋ ತರ ಇರುತ್ತೆ. ಸೊ it's better ನಾವ್ ಬೇರೆ ಬೇರೆ ಎಲ್ಲೆಲ್ಲೋ ಹೋಗ್ಬಿಟ್ಟು ನೀವು ಸುಮ್ನೆ ಟೈಮ್ ವೇಸ್ಟ್ ಮಾಡ್ಕೊಂಡು, ನಾನೇನ್ ಹೇಳೋದು ಅಂತಂದ್ರೆ ನೀವ್ ಹೆಂಗೂ ಸ್ಟಾರ್ಟ್ ಮಾಡ್ತೀರಾ ಅಂತಂದ್ರೆ start with some good content ಅಥವಾ ಗುಡ್ ಮೆಂಟರ್ ಅನ್ನೋ ತರ.
Choose your mentor wisely. ಇಲ್ಲಿ ಚೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಚೂಸ್ ಮಾಡ್ಬೇಕು. ಅಂದ್ರೆ ನಾನು ಇವಾಗ ಬೇರೆಯವ್ರಿಗೆ ಚೂಸ್ ಮಾಡೋರಿಗೂ ಹೇಳ್ತಾ ಇರೋದು, ವಾಚ್ ಮಾಡಿ ಫಸ್ಟ್. ನಿಮಗೆ ಅನ್ಸಿದ್ರೆ ನೀವು ಜಾಯ್ನ್ ಆಗಿ. ನನಗೆ ಅನಿಸ್ತು, ಸೊ ಹಂಗಾಗಿ ನಾನು ಜಾಯ್ನ್ ಆದೆ. ಅಷ್ಟೇ.
ಯೂಟ್ಯೂಬ್ ಅಲ್ಲಿ ಸಿಗೋದಕ್ಕೂ ಇಲ್ಲಿ ನಾನು ಹೇಳ್ಕೊಡ್ತಾ ಇರೋ ರೀತಿಗೂ ಏನಾದ್ರು ನಿಮ್ಗೆ ಅನ್ಸ್ದಂಗೆ?
ತುಂಬಾ ಡಿಫರೆನ್ಸ್ ಇದೆ, ತುಂಬಾ ಡಿಫರೆನ್ಸ್ ಇದೆ. ಯೂಟ್ಯೂಬ್ ಅಲ್ಲಿ ಸಿಗುತ್ತೆ ಕಾನ್ಸೆಪ್ಟ್ಸ್ ಎಲ್ಲ ಸಿಗುತ್ತೆ.
ಎಲ್ಲವೂ ಸಿಗ್ತವೆ. ಎಸ್,
ಯೂಟ್ಯೂಬ್ ಅಲ್ಲಿ ಸಿಗುವಂತ ಕಾನ್ಸೆಪ್ಟ್ಸ್
ಬೇಕು ಬೇಡ ಅನ್ನಂಗಿರುತ್ತೆ.
it's in their own ways. ಅದು ಇವಾಗ 10 ಜನ ಕೇಳ್ತಾರೆ ಅಂತ ಅಂದ್ರೆ 4 ಜನಕ್ಕೆ ಅರ್ಥ ಆಗುತ್ತೆ, 6 ಜನಕ್ಕೆ ಅರ್ಥ ಆಗಲ್ಲ. I am sure ಇವ್ರ ಹತ್ರ ಅದೇ ಕಾನ್ಸೆಪ್ಟ್ ನ ಕೇಳಿದ್ರೆ 10 ಜನ ಕೇಳಿಸ್ಕೊಂಡ್ರೆ 10 ಜನಕ್ಕೂ ಅರ್ಥ ಆಗತ್ತೆ.
<laughs>
ಅವ್ರ ಆತರ ಅರ್ಥ ಮಾಡಿಸ್ತಾರೆ. ನಾನ್ ಹೇಳ್ತಾ ಇರೋದು ಏನೋ ಗೊತ್ತಿಲ್ಲದೆ ಇರೋರ್ಗುನು, ಏನೋ ನನಗೇನೋ ಗೊತ್ತಿಲ್ಲ, I am a fresher ಅಂತ ಅಂದ್ರೂ ಟು the stock market ನೀವು ಕಲಿಬೋದು. ಇವಾಗ 0% ಇಂದ ಬಂದ್ರು ಅಟ್ಲೀಸ್ಟ್ ನೀವು 60 to 70% ಏನಾದ್ರೂ ಕಲ್ತ್ಕೊಂಡು ಹೋಗ್ಬೋದು. ಇನ್ 30% ಅದು ನಿಮಗೆ ಬಿಟ್ಟಿರೋದು. ನೀವ್ ಹೆಂಗೆ ಅದನ್ನ ಪ್ರಾಕ್ಟೀಸ್ ಮಾಡ್ತೀರಾ, ನಿಮ್ದು ಮೈಂಡ್ ಸೆಟ್ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ.
ಅವ್ರ ಪ್ರಾಕ್ಟೀಸ್ ಮೇಲೆ.
ಸೊ ಅದೆಲ್ಲಾನು ಕೌಂಟ್ ಆಗುತ್ತೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ. ಬರೀ ಹೇಳ್ಕೊಟ್ಟ ತಕ್ಷಣ ನೀವು ಸಕ್ಸಸ್ಫುಲ್ ಟ್ರೇಡರ್ ಆಗ್ತೀವಿ ಅಥವಾ ಅದ್ರಲ್ಲೇ ಏನೋ ಪ್ರೋ ಆಗ್ತೀವಿ ಅನ್ನೋದಂತೂ ಸುಳ್ಳು. ನೀವು ಅದನ್ನ ಹೆಂಗ್ ತಗೊಂತೀರಾ, ಅದನ್ನ ಹೆಂಗ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. I am sure ಯಾರಾದ್ರೂ ಬಂದ್ರೆ ಕಲಿಯೋರಿಗೆ it's really good ಅಂತ ನಂಗೆ ಅನ್ಸುತ್ತೆ.
ಫ್ರೆಶ್ ಆಗಿ ಏನಾದ್ರು ಈಗ ಕಲಿಬೇಕು ಅಂತ ಅನ್ಕೊಂತ ಇರ್ತಾರೆ.
ಬಟ್ ನನಗೆ ಫ್ರೆಂಡ್ಸ್ಗಳು ಹೇಳಿರೋ ತರ ಈ ತರ ಎಲ್ಲ ಇದೆ. ಬಟ್ ನಾನ್ ಮೊದ್ಲೇ ಹೇಳ್ದಂಗೆ ಚೂಸ್ your mentor wisely ಅನ್ನಂಗೆ ನೀವು ಏನನ್ನ ಚೂಸ್ ಮಾಡಿದ್ರೆ ನಿಮಗೆ ಎಷ್ಟು ಸಿಗುತ್ತೆ ಅನ್ನೋದು ನಿಮಗೆ ಗೊತ್ತಿರ್ಬೇಕು.
ಆಕ್ಚುಲಿ ಮನಿ ಮೈಂಡೆಡ್ ಹೆಂಗಿರುತ್ತೆ, ಹೇಳ್ಕೊಡ್ಬೇಕು ಅನ್ನೋ ಪ್ಯಾಷನ್ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ.
ಸ್ಟಾಕ್ ಮಾರ್ಕೆಟಿಗೆ ಬರ್ತಾರೆ ಅಂದ್ರೆ ಎಲ್ಲರೂ ಬರೋದು ದುಡ್ಡು ಮಾಡಕ್ಕೆ.
ಎಸ್,
ಈಗ ಅವ್ರು ಹೇಳ್ಕೊಡ್ತಾರೆ ಅಂದ ತಕ್ಷಣ ಅವರು ನಾನ್ ಪ್ರಾಫಿಟ್ ಆಗ್ಲಿ ಅಂತ ಅವ್ರು ಹೇಳ್ಕೊಡಲ್ಲ, ನಾನ್ ಕಲೀಲಿ, ನನ್ನಿಂದ ಅವ್ರಿಗೂ ಹೆಲ್ಪ್ ಆಗ್ಲಿ, ಅದೇ ತರನೇ ನಾವು ಅವ್ರ ಇನ್ಸ್ಟಿಟ್ಯೂಟ್ ಬಂದಿರೋದಕ್ಕೆ ಅವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಇವಾಗ ನಾನು ಇಷ್ಟು ಧೈರ್ಯದಿಂದ ಏನೋ ಒಂದು ಫೀಡ್ಬ್ಯಾಕ್ ಕೊಡ್ತಾ ಇದೀನಿ ಅಂತಂದ್ರೆ I am sure ನಾನು ಇವಾಗ ಹೇಳಿರೋದು 100% ಇರುತ್ತೆ, ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ ಅಂತ. ಸೊ ಅದಿರುತ್ತೆ. ಬಟ್ ಈ ತರ ಫೇಕ್ ದುಡ್ಡು ಕೊಟ್ಟು ರಿವ್ಯೂಸ್ ತಗೊಳ್ಳೋದು, ಫೀಡ್ಬ್ಯಾಕ್ಸ್ ತಗೊಳ್ಳೋದು ಅದೆಲ್ಲ ಗೊತ್ತಾಗ್ಬಿಡುತ್ತೆ. 2 ದಿನ ಇರುತ್ತೆ, 3 ದಿನ ಇರುತ್ತೆ, ನೀವೇ ಹೋಗಿ ಜಾಯಿನ್ ಆದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಮತ್ ನೀವು ನಮಗೂ ಬೈಕೊಳಂಗಿಲ್ಲ.
ಆಕ್ಚುಲಿ ಅದೇ ರಿಯಾಲಿಟಿ ಯಾವತ್ತಿದ್ರು ಹೊರಗಡೆ ಬರ್ಲೇಬೇಕು.
ಹೌದು,
ಯಾರೇ ಎಲ್ಲೇ ಎಷ್ಟೇ ಪ್ರಮೋಷನ್ ಮಾಡಿ ಏನೇ ಮಾಡಿದ್ರು ಯಾವತ್ತಾರು ಒಂದಿನ ರಿಯಾಲಿಟಿ ಹೊರಗಡೆ ಬರುತ್ತೆ.
ಹೌದು
ಅಂದ್ರೆ ಹೋಗ್ ಬಂದವ್ರ ಮೌತ್ ಪ್ರಮೋಷನ್ ಅಲ್ಲೇನೆ, ಓ ಅಲ್ಲಿ ಹೋಗ್ಬೇಡ ಗುರು ಸರಿ ಇಲ್ಲ, ಸುಮ್ನೆ ದುಡ್ಡು ಕಿತ್ಕೊಂಡ್ ಕಳಿಸ್ತಾರೆ ಅನ್ನೋದ್ ಈ ಮಾತು ನಮ್ ಬ್ಯಾಚ್ ಅಲ್ಲಿ ಬಂದಿರೋರು, ನಮ್ ಸೆಷನ್ ಅಲ್ಲಿ ಜಾಯ್ನ್ ಆಗೋರು ಎಷ್ಟ್ ಜನ ಮಾತಾಡಿದ್ರು.
ಹೌದು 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 ತುಂಬಾ ಜನ ಕೇಳಿದೀವಿ.
ಸೊ ರಿಯಾಲಿಟಿ ಹುಡ್ಕಿ ಯಾರು ಸುಮ್ ಸುಮ್ನೆ ಹೋಗ್ಬಿಟ್ಟು ದುಡ್ಡನ್ನ ಹಾಳು ಮಾಡ್ಕೊಳಕ್ ಹೋಗ್ಬಿಡಿ. ಅಟ್ಲೀಸ್ಟ್ ನೀವು ಟ್ರೇಡ್ ಮಾಡ್ತಿರೋ ಇಲ್ಲೋ ಗೊತ್ತಿಲ್ಲ, ಆ ಕೊಟ್ಟಿದ್ದ ದುಡ್ಡಿಗೆ ವ್ಯಾಲ್ಯೂ ಸಿಗ್ಬೇಕು.
ಹೌದು.
ಅಂದ್ರೆ ಅಷ್ಟಾದ್ರೂ ನಾಲೆಡ್ಜ್ ಸಿಗ್ಬೇಕು.
ಮತ್ತೆ ಕಾನ್ಸೆಪ್ಟ್ಸ್ ಹೆಂಗಿರುತ್ತೆ ಅಂತಂದ್ರೆ, ಇವ್ರು ಕೊಡೋಂತ ಕ್ಯಾಪಿಟಲ್ ಆಗ್ಲಿ, ಇವ್ರು ಕೊಡೋಂತ ಕಾನ್ಸೆಪ್ಟ್ಸ್ ಆಗ್ಲಿ, ನಿಮ್ಗೆ ತಿಳ್ಕೊಳೋದಕ್ಕೆ ಇನ್ನು ಯೂಸ್ ಆಗುತ್ತೆ. ಆಮೇಲೆ ಕಮಿಂಗ್ ಟು ಕ್ಯಾಪಿಟಲ್ ಆಲ್ಸೋ, ಅದ್ ನಿಮಗೆ ಲಾಸ್ ಮಾಡ್ಕೊಂಡ್ರೆ ನಿಮ್ದೇನ್ ಲೈಫ್ ಸ್ಟೈಲ್ ಆಗ್ಲಿ, ನಿಮ್ಗೆ ಮನೆ ಮಠ ಮಾರ್ಕೊಳ್ಳೋದು ಟಿಲ್ ಅಲ್ಲಿ ತನಕ ನಿಮ್ಗೆಲ್ಲ ಹೋಗಲ್ಲ. ನಿಮ್ಗೇನು ಚೇಂಜಸ್ ಆದ್ರೆ ಕೆಲವೊಬ್ರು ಅದನ್ನೇ ಒಂದಿನದ್ ಲಾಸ್ ಮಾಡ್ಕೊಂಡಿರ್ತಾರೆ, ಅಷ್ಟಾಗತ್ತೆ ಬಿಟ್ರೆ ನಿಮಗೆ ಹ್ಯೂಜ್ ಲಾಸ್ ಆಗಿ ಅದನ್ನೇ ತಲೆ ಕೆಡ್ಸ್ಕೊಂಡ್ ಕೂರೋದು ಆ ತರದ್ದೆಲ್ಲ ಆಗಲ್ಲ.
ಡ್ರಾಸ್ಟಿಕ್ ಚೇಂಜ್ ಆಗುತ್ತೆ.
ಡಿಸ್ಕ್ಲೈಮರ್ ಏನಂತಂದ್ರೆ, ನೀವು 1 ಲಕ್ಷ ಕೊಟ್ರೆ 2 ಲಕ್ಷ ಮಾಡ್ಕೊಡ್ತೀನಿ, 1 ಕೋಟಿ ಕೊಟ್ರೆ 2 ಕೋಟಿ ಮಾಡ್ಕೊಡ್ತೀನಿ, ಆ ತರದ್ದೆಲ್ಲ ಟ್ರ್ಯಾಪ್ ಬೀಳ್ಬೇಡಿ.
6,000ಕ್ಕೆ 6 ಕೋಟಿ ದುಡಿಯೋದು ಹೇಳ್ಕೊಡ್ತೀನಿ.
You can choose this training ಅಂತ ನಂಗೆ ಅನ್ಸುತ್ತೆ.
Super, thank you so much.
Thanks ಅಣ್ಣ.
Thank you ಕರೆದ ತಕ್ಷಣ ಬಂದಿದ್ದಕ್ಕೆ.
ಏ, it's okay, any time.
Thank.
Thank.